ನಮಸ್ಕಾರ ಸ್ನೇಹಿತರೆ, ಮಂತ್ರಾಲಯ ಅನ್ನೋದು ಕೇವಲ ಒಂದು ಕ್ಷೇತ್ರ ಅಲ್ಲ, ಅದು ಇನ್ನೂ ಜೀವಂತವಾಗಿರುವ ಒಬ್ಬ ಮಹಾಗುರುವಿನ ಶಕ್ತಿ ಕೇಂದ್ರ. ಈ ಲೋಕದಲ್ಲಿ ಕರೆದರೆ ಬರುವ ಗುರು ಯಾರು ಅಂದರೆ ಅದು ರಾಘವೇಂದ್ರ ಸ್ವಾಮಿಗಳು. ಇಂದು ವಿಶೇಷ ದಿನ, ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು, ರಾಘವೇಂದ್ರ ಸ್ವಾಮಿಗಳ ನಾನೂರ ಮೂವತ್ತೊಂದನೇ ವರ್ಧಂತಿ. ಈ ದಿನದಲ್ಲಿ ಒಂದು ದಿನ ಮಾಡಿದ ಪೂಜೆ ನೂರು ದಿನ ಮಾಡಿದ ಪುಣ್ಯಕ್ಕೆ ಸಮ ಅಂತ. ನಿಮ್ಮ ಜೀವನದಲ್ಲಿ ಹಣ ನಿಲ್ಲದೆ ಹೋಗುತ್ತಿದೆಯಾ? ಮನೆಯಲ್ಲಿ ಶಾಂತಿ ಇಲ್ಲವಾ? ಮಕ್ಕಳ ಭವಿಷ್ಯ ಬಗ್ಗೆ ಆತಂಕ ಇದೆಯಾ? ಎಷ್ಟೇ ಪ್ರಯತ್ನ ಮಾಡಿದರೂ ಸಮಸ್ಯೆ ಬಿಡುತ್ತಿಲ್ಲವಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಯಾಕೆಂದರೆ ಇಂದು ನಾನು ಹೇಳೋದು ರಾಘವೇಂದ್ರ ಸ್ವಾಮಿಗಳಿಗೆ ಅಚ್ಚುಮೆಚ್ಚಿನ ಒಂದು ಪ್ರಸಾದ. ಈ ವರ್ಧಂತಿಯ ದಿನ ಮನೆಯಲ್ಲಿ ಮಾಡಿದರೆ ಗುರು ಕೃಪೆ ಖಂಡಿತ ಅನುಭವವಾಗೋ ಉಪಾಯ. ಆದರೆ ಒಂದು ಮಾತು, ಈ ವಿಡಿಯೋ ಕೊನೆವರೆಗೂ ನೋಡಬೇಕು. ಯಾಕೆಂದರೆ ಕೊನೆಯಲ್ಲಿ ಹೇಳೋದು ಸಾಮಾನ್ಯ ಅಲ್ಲ, ಗುಪ್ತ ಪ್ರಸಾದ ರಹಸ್ಯ. ನಂಬಿಕೆ ಇರಲಿ, ಗುರುವಿನ ಮೇಲೆ ಶರಣಾಗತಿ ಇರಲಿ, ಮತ್ತೆ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ. ಭಾಗ ಒಂದು, ನಾನೂರ ಮೂವತ್ತೊಂದನೇ ವರ್ಧಂತಿ ಮಹತ್ವ. ಶಾಸ್ತ್ರಗಳಲ್ಲಿ ಒಂದು ಮಾತು ಇದೆ, ಸಂತರು ದೇಹ ತ್ಯಜಿಸಿದ ದಿನವೇ ಅವರ ಶಕ್ತಿ ಹೆಚ್ಚಾಗುತ್ತದೆ ಎಂದು. ಅದೇ ಕಾರಣಕ್ಕೆ ರಾಘವೇಂದ್ರ ರಾಯರ ವರ್ಧಂತಿ ದಿನವನ್ನು ಸಾಮಾನ್ಯ ದಿನ ಅಂತ ನೋಡಲ್ಲ. ವರ್ಧಂತಿ ಅಂದರೆ ಕೇವಲ ಸ್ಮರಣೆ ಅಲ್ಲ, ಅದು ಗುರುತತ್ವ ಜಾಗೃತವಾಗುವ ಕ್ಷಣ. ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ನಾನೂರ ಮೂವತ್ತೊಂದನೇ ವರ್ಧಂತಿಯ ದಿನ ಮಂತ್ರಾಲಯದ ಬೃಂದಾವನದಲ್ಲಿ ಗುರುಶಕ್ತಿ ಅತ್ಯಂತ ಪ್ರಬಲವಾಗಿರುತ್ತದೆ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ಈ ದಿನ ಗುರುವನ್ನು ನೆನೆದು ಮಾಡಿದ ಪೂಜೆ ಸಾಕ್ಷಾತ್ ಗುರು ಸನ್ನಿಧಿಯಲ್ಲಿ ಮಾಡಿದ ಪೂಜೆಗೆ ಸಮ. ಅದಕ್ಕೆ ಈ ದಿನ ಮಾಡಿದ ಸಂಕಲ್ಪ, ದಾನ, ಪ್ರಸಾದ ಎಲ್ಲವೂ ನೇರವಾಗಿ ಫಲ ನೀಡುತ್ತವೆ. ಬಹಳ ಜನ ಕೇಳ್ತಾರೆ, ನಾನೂರ ಮೂವತ್ತೊಂದನೇ ವರ್ಷ ಅಂತ ಏನು ವಿಶೇಷ? ನಾಲ್ಕು ಅಂದರೆ ಧರ್ಮ, ಜ್ಞಾನ, ಸ್ಥಿರತೆ, ಮೂರು ತ್ರಿಗುಣ ಶುದ್ಧಿ, ಒಂದು ಅಂದರೆ ಏಕಾಗ್ರ ಭಕ್ತಿ. ಈ ಮೂರು ಸೇರಿದಾಗ ಗುರು ಕೃಪೆಯ ಪೂರ್ಣ ಪ್ರವಾಹ ಹರಿಯುತ್ತದೆ. ಅದರ ಪರಿಣಾಮವೇನು ಅಂದರೆ ನಿಂತಿದ್ದ ಕೆಲಸಗಳು ಚಲಿಸುತ್ತವೆ, ಹಣಕಾಸಿನ ಅಡಚಣೆ ನಿಧಾನವಾಗಿ ದೂರವಾಗುತ್ತೆ, ಮನಸ್ಸಿಗೆ ಶಾಂತಿ ಬರುತ್ತೆ, ಮಕ್ಕಳ ಭವಿಷ್ಯಕ್ಕೆ ದಾರಿ ತೆರೆದುಕೊಳ್ಳುತ್ತೆ. ಇದು ಕತೆ ಅಲ್ಲ, ಇದು ಗುರುವಿನ ಅನುಭವದ ಸತ್ಯ.
ಅದಕ್ಕಾಗಿ ಈ ವರ್ಧಂತಿಯ ದಿನ ನಾವು ಮಾಡುವ ಪ್ರತಿಯೊಂದು ಕಾರ್ಯ ಮನಸ್ಪರ್ಶಿ ಮತ್ತು ಶ್ರದ್ಧೆಯಿಂದ ಇರಬೇಕು. ಮುಂದಿನ ಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಅತಿ ಪ್ರಿಯವಾದ ಒಂದು ಪ್ರಸಾದದ ರಹಸ್ಯವನ್ನು ನಿಮಗೆ ಹೇಳುತ್ತೇನೆ. ಅದು ಯಾಕೆ ಅಷ್ಟು ಶಕ್ತಿಶಾಲಿ ಅನ್ನೋದು ಮುಂದಿನ ಭಾಗದಲ್ಲಿ ತಿಳಿಯೋಣ. ಭಾಗ ಎರಡು, ನಾನ್ನೂರ ಮೂವತ್ತೊಂದನೇ ವರ್ಧಂತಿಯ ವಿಶೇಷ ಶಕ್ತಿ. ಬಹಳ ಜನಕ್ಕೆ ಒಂದು ಸಂಶಯ ಇರುತ್ತೆ, ಪ್ರತಿ ವರ್ಷ ವರ್ಧಂತಿ ಬರುತ್ತೆ, ಆದರೆ ಈ ವರ್ಷ ಏನು ವಿಶೇಷ? ಇದಕ್ಕೆ ಉತ್ತರ ಒಂದೇ, ನಾನ್ನೂರ ಮೂವತ್ತೊಂದನೇ ವರ್ಷ ಗುರುತತ್ವ ಅತ್ಯಂತ ಜಾಗೃತವಾಗುವ ಕಾಲಚಕ್ರ. ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ಈ ದಿನ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲೇ ಇದ್ದು ಭಕ್ತರ ಸಂಕಲ್ಪವನ್ನು ಸ್ವೀಕರಿಸುವ ದಿನ. ಶಾಸ್ತ್ರಗಳು ಹೇಳುತ್ತವೆ, ನಿಶ್ಚಿತ ವರ್ಷಗಳ ಬಳಿಕ ಗುರುಶಕ್ತಿ ಭೂಮಿಯ ಮಟ್ಟಕ್ಕೆ ಇಳಿದು ಸಾಮಾನ್ಯ ಗೃಹಸ್ಥರ ಪ್ರಾರ್ಥನೆಗೂ ಸ್ಪಂದಿಸುತ್ತದೆ. ಅದಕ್ಕೆ ಈ ನಾನ್ನೂರ ಮೂವತ್ತೊಂದನೇ ವರ್ಧಂತಿಯಲ್ಲಿ ಮಹಿಳೆಯರು ಮಾಡಿದ ಅಡುಗೆ, ದೀಪಾರಾಧನೆ, ಪ್ರಸಾದ ನೈವೇದ್ಯ ಇವೆಲ್ಲವೂ ಪೂಜೆಗೆ ಸಮಾನ. ವಿಶೇಷವಾಗಿ ಮಹಿಳೆಯರಿಗೆ ಈ ದಿನ ಮಾಡಿದ ಪ್ರಾರ್ಥನೆ ಮನೆಯ ಆರ್ಥಿಕ ಸ್ಥಿತಿ, ಮಕ್ಕಳ ಆರೋಗ್ಯ, ಪತಿಯ ಕೆಲಸ, ಸ್ಥಿರತೆ ಇವೆಲ್ಲದರ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಇನ್ನೊಂದು ಮಹತ್ವದ ಸಂಗತಿ, ಈ ದಿನ ಮನಸ್ಸಿನಿಂದ ಮಾಡಿದ ಸಂಕಲ್ಪ ಮುಂದಿನ ನಲವತ್ತೆಂಟು ದಿನಗಳಲ್ಲಿ ತಿಳಿಯದ ರೀತಿಯಲ್ಲಿ ಫಲ ಕೊಡಲು ಪ್ರಾರಂಭಿಸುತ್ತದೆ. ಅದಕ್ಕಾಗಿ ಈ ವರ್ಧಂತಿಯ ದಿನ ನನಗೆ ಎಲ್ಲ ಬೇಕು ಅಂತ ಅಲ್ಲ, ಒಂದೇ ಒಂದು ಕೋರಿಕೆ ಗುರು ಮುಂದೆ ಇಡಬೇಕು. ಅದು ಏನೇ ಇರಲಿ ಗುರು ಕೇಳುತ್ತಾರೆ, ನಂಬಿಕೆ ಮಾತ್ರ ಬೇಕು. ಮುಂದಿನ ಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಅತಿ ಅಚ್ಚುಮೆಚ್ಚಿನ ಪ್ರಸಾದ ಯಾವುದು, ಅದನ್ನು ಮಾಡಿದರೆ ಯಾಕೆ ಗುರು ಕೃಪೆ ತಕ್ಷಣ ದೊರೆಯುತ್ತೆ? ಅದು ತುಂಬಾ ಸರಳ, ಆದರೆ ಶಕ್ತಿ ಅಪಾರ. ಭಾಗ ಮೂರು, ಸ್ವಾಮಿಗಳ ಅಚ್ಚುಮೆಚ್ಚಿನ ಪ್ರಸಾದ. ಗುರುಗಳನ್ನು ಸಂತೋಷಪಡಿಸಬೇಕು ಅಂದರೆ ಅತಿ ದೊಡ್ಡ ಪೂಜೆ ಬೇಕಿಲ್ಲ, ಅವರಿಗೆ ಪ್ರಿಯವಾದದ್ದು ಕೊಟ್ಟರೆ ಸಾಕು. ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಅತಿ ಅಚ್ಚುಮೆಚ್ಚಿನ ಪ್ರಸಾದ ಯಾವುದು ಗೊತ್ತಾ? ಅನ್ನ ಪಾಯಸ. ಇದು ಸಾಮಾನ್ಯ ಪಾಯಸ ಅಲ್ಲ, ಇದು ಗುರು ಕೃಪೆ ಆಕರ್ಷಿಸುವ ಪ್ರಸಾದ. ಶಾಸ್ತ್ರಾರ್ಥ ಹೀಗಿದೆ: ಅನ್ನ ಜೀವನದ ಆಧಾರ, ಹಾಲು ಶುದ್ಧ ಮನಸ್ಸು, ಬೆಲ್ಲ ಲಕ್ಷ್ಮೀ ಕೃಪೆ. ಈ ಮೂರು ಸೇರಿದಾಗ ಗುರುತತ್ವ ಪೂರ್ಣವಾಗಿ ಜಾಗೃತವಾಗುತ್ತದೆ. ಇಲ್ಲಿ ಒಂದು ಪ್ರಮುಖ ನಿಯಮ ಇದೆ, ಸಕ್ಕರೆ ಬಳಸದಿರಿ, ಬೆಲ್ಲ ಮಾತ್ರ ಬಳಸಿ. ಯಾಕೆಂದರೆ ಸಕ್ಕರೆ ತಕ್ಷಣದ ಸಿಹಿ ಕೊಡುತ್ತದೆ, ಆದರೆ ಬೆಲ್ಲ ಸ್ಥಿರವಾದ ಸಮೃದ್ಧಿ ಕೊಡುತ್ತೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ನಾನೂರ ಮೂವತ್ತೊಂದನೇ ವರ್ಧಂತಿಯ ದಿನ ಈ ಅನ್ನ ಪಾಯಸವನ್ನು ಮಾಡಿದರೆ ಅದರ ಶಕ್ತಿ ದ್ವಿಗುಣವಾಗುತ್ತದೆ. ಇನ್ನೊಂದು ರಹಸ್ಯ, ಈ ಪ್ರಸಾದವನ್ನು ಯಾವ ಮನಸ್ಥಿತಿಯಲ್ಲಿ ಮಾಡುತ್ತೀರೋ ಅದೇ ಮನಸ್ಥಿತಿ ಗುರು ಮುಂದೆ ಅರ್ಪಣೆ ಆಗುತ್ತೆ. ಅಡುಗೆ ಮಾಡುವಾಗ ಕೋಪ ಇರಬಾರದು, ದುಃಖ ಇರಬಾರದು, ಆತುರ ಇರಬಾರದು. ಮಾತು ಒಂದೇ, ಶಾಂತ ಮನಸ್ಸು ಮತ್ತು ಭಕ್ತಿ. ಅದಕ್ಕೆ ಹಿರಿಯರು ಹೇಳುತ್ತಿದ್ದರು, ಗುರುಪ್ರಸಾದ ಅಡುಗೆ ಮೌನದಲ್ಲೇ ಮಾಡಬೇಕು ಅಂತ. ಇದು ಮಾಡಿದರೆ ಏನು ಫಲ? ಮನೆಯಲ್ಲಿ ಶಾಂತಿ, ಹಣದ ಅಡಚಣೆ ಕಡಿಮೆಯಾಗುವುದು, ಮಕ್ಕಳ ಮೇಲೆ ಗುರುರಕ್ಷೆ, ನಿಂತಿರುವ ಕೆಲಸಗಳಲ್ಲಿ ಚಲನೆ, ಇದು ಎಲ್ಲವೂ ಗುರುಕೃಪೆಯ ಸೂಚನೆಗಳು. ಮುಂದಿನ ಭಾಗದಲ್ಲಿ ಈ ಅನ್ನ ಪಾಯಸವನ್ನು ಮನೆಯಲ್ಲಿ ಹೇಗೆ ಅರ್ಪಿಸಬೇಕು, ಯಾವ ಸಮಯದಲ್ಲಿ, ಯಾವ ಮಂತ್ರದೊಂದಿಗೆ ಅದು ತಿಳಿದರೆ ನಿಮ್ಮ ಪೂಜೆ ಸಾಮಾನ್ಯದಿಂದ ಅಸಾಮಾನ್ಯ ಆಗುತ್ತೆ. ಭಾಗ ನಾಲ್ಕು, ಮನೆಯಲ್ಲಿ ಮಾಡುವ vardhanthi ವಿಶೇಷ ಪೂಜೆ ವಿಧಾನ. ಬಹಳ ಜನ ಅಂದುಕೊಳ್ಳುತ್ತಾರೆ ಮಂತ್ರಾಲಯಕ್ಕೆ ಹೋದರೆ ಮಾತ್ರ ಫಲ ಸಿಗುತ್ತೆ ಅಂತ. ಆದರೆ ಸತ್ಯ ಏನೆಂದರೆ ರಾಘವೇಂದ್ರ ಸ್ವಾಮಿಗಳು ಭಕ್ತಿಯನ್ನೇ ನೋಡುತ್ತಾರೆ, ಸ್ಥಳವಲ್ಲ. ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ನಾನೂರ ಮೂವತ್ತೊಂದನೇ ವರ್ಧಂತಿಯ ದಿನ ಈ ಸರಳ ಪೂಜೆಯನ್ನು ಮನೆಯಲ್ಲೇ ಮಾಡಿದರೆ ಮಂತ್ರಾಲಯದಲ್ಲಿ ಮಾಡಿದ ಪೂಜೆಗೆ ಸಮಫಲ. ಪೂಜೆಗೆ ಬೇಕಾದ ವಸ್ತುಗಳು: ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ಪಟ, ದೀಪ, ತುಪ್ಪ ಅಥವಾ ಎಣ್ಣೆಯದು, ತುಳಸಿ ಎಲೆ ಐದು, ಅಕ್ಕಿ ಪಾಯಸ ಸ್ವಯಂ ತಯಾರಿಸಿದ್ದು, ಸ್ವಚ್ಛ ನೀರು, ಒಂದು ನಾಣ್ಯ ಭಾಗ ಐದಕ್ಕೆ. ಪೂಜೆಗೆ ಉತ್ತಮ ಸಮಯ ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಅಥವಾ ಸಂಜೆ ಆರರಿಂದ ಏಳು ಮೂವತ್ತರವರೆಗೆ. ಈ ಸಮಯದಲ್ಲಿ ಟಿವಿ, ಮೊಬೈಲ್ ಗದ್ದಲದಿಂದ ದೂರ ಇರಿ. ಪೂಜೆ ವಿಧಾನ ಹಂತ ಹಂತವಾಗಿ. ಸ್ನಾನ ಮಾಡಿ ಸ್ವಚ್ಛ ಲಘು ಬಣ್ಣದ ಬಟ್ಟೆ ಧರಿಸಿ ಮನೆ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಫೋಟೋ ಇಡಿ. ದೀಪ ಹಚ್ಚಿ ಎರಡು ಕ್ಷಣ ಕಣ್ಣು ಮುಚ್ಚಿ ತುಳಸಿ ಎಲೆಗಳನ್ನು ಫೋಟೋ ಮುಂದೆ ಅರ್ಪಿಸಿ. ಅಕ್ಕಿ ಪಾಯಸವನ್ನು ನೈವೇದ್ಯವಾಗಿ ಇಡಿ. ಮಂತ್ರ ಜಪ ಶಾಂತ ಧ್ವನಿಯಲ್ಲಿ ಮೂರು ಬಾರಿ ಹೇಳಿ ಓಂ ಶ್ರೀ ರಾಘವೇಂದ್ರಾಯ ನಮಃ.
ಮಂತ್ರ ಹೇಳಿದ ನಂತರ ಮನಸ್ಸಿನಲ್ಲಿ ಒಂದೇ ಒಂದು ಕೋರಿಕೆ ಇಡಿ. ಹಣವಾಗಿರಬಹುದು, ಮಕ್ಕಳ ವಿಷಯವಾಗಿರಬಹುದು, ಆರೋಗ್ಯವಾಗಿರಬಹುದು. ಒಂದೇ ಸಂಕಲ್ಪ ಅಷ್ಟೇ. ಪೂಜೆಯ ಅಂತ್ಯ ನೈವೇದ್ಯ ಇಟ್ಟ ಬಳಿಕ ಕನಿಷ್ಠ ಹತ್ತು ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ. ಆ ಸಮಯದಲ್ಲೇ ಗುರುಕೃಪೆ ಮನಸ್ಸಿಗೆ ಇಳಿಯುತ್ತದೆ. ಮುಂದಿನ ಭಾಗದಲ್ಲಿ ಈ ಪ್ರಸಾದವನ್ನು ಯಾರು ಯಾರಿಗೆ ಹೇಗೆ ಕೊಡಬೇಕು ಮತ್ತು ಗುಪ್ತ ನಾಣ್ಯ ಉಪಾಯ, ಹಣ ಮತ್ತು ಸಮಸ್ಯೆ ಪರಿಹಾರಕ್ಕಾಗಿ. ಅದು ಈ ಪೂಜೆಯ ಅತ್ಯಂತ ಶಕ್ತಿಶಾಲಿ ಭಾಗ. ಭಾಗ ಐದು, ಗುಪ್ತ ಪ್ರಸಾದ ಉಪಾಯ, ಹಣ, ಶಾಂತಿ, ಸಮಸ್ಯೆ ಪರಿಹಾರ. ಈ ಭಾಗವನ್ನು ಸರಿಯಾಗಿ ಮಾಡಿದರೆ ಪೂಜೆಯ ಫಲ ಪೂರ್ಣವಾಗುತ್ತದೆ. ನೈವೇದ್ಯ ಅರ್ಪಿಸಿದ ನಂತರ ಅನ್ನ ಪಾಯಸವನ್ನು ತಕ್ಷಣ ತೆಗೆಯಬೇಡಿ. ಕನಿಷ್ಠ ಹತ್ತು ನಿಮಿಷ ಗುರು ಮುಂದೆ ಇರಲಿ. ಆ ನಂತರ ಈ ರೀತಿ ಮಾಡಿ. ಪ್ರಸಾದ ಹಂಚುವ ರಹಸ್ಯ ವಿಧಾನ. ಅನ್ನ ಪಾಯಸದಿಂದ ಮೂರು ಚಮಚ ತೆಗೆದುಕೊಳ್ಳಿ. ಮೊದಲ ಚಮಚ ಸ್ವಯಂ ಸೇವನೆ, ಗುರುಕೃಪೆ ಸ್ವೀಕಾರಕ್ಕಾಗಿ. ಎರಡನೇ ಚಮಚ ಮನೆಯ ಮಹಿಳೆ ಅಥವಾ ಪತ್ನಿ ಗೃಹ ಶಾಂತಿಗಾಗಿ. ಮೂರನೇ ಚಮಚ ಮಕ್ಕಳಿಗೆ ಅಥವಾ ಹಸು ಪಕ್ಷಿಗಳಿಗೆ ಭವಿಷ್ಯ ರಕ್ಷಣೆಗಾಗಿ. ಇದು ಬಹಳ ಮುಖ್ಯ. ಈ ಮೂರನ್ನು ಒಂದೇ ದಿನ ಮಾಡಬೇಕು. ಗುಪ್ತ ನಾಣ್ಯ ಉಪಾಯ, ಹಣ ಅಡಚಣೆಗಾಗಿ. ಈಗ ಒಂದು ನಾಣ್ಯ ತೆಗೆದುಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳ ಫೋಟೋ ಮುಂದೆ ಇಟ್ಟು ಈ ಮಾತು ಹೇಳಿ: ಗುರುಗಳೇ, ನನ್ನ ಜೀವನದ ಅಡಚಣೆಗಳನ್ನು ನೀವು ಸ್ವೀಕರಿಸಿ ನನ್ನ ಮಾರ್ಗವನ್ನು ಸರಳಗೊಳಿಸಿ. ನಂತರ ಆ ನಾಣ್ಯವನ್ನು ನಿಮ್ಮ ಪರ್ಸ್ ಅಥವಾ ಹಣ ಇಡುವ ಜಾಗದಲ್ಲಿ ಇಡಿ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಈ ನಾಣ್ಯವನ್ನು ನಲವತ್ತೆಂಟು ದಿನ ಬದಲಾಯಿಸಬೇಡಿ. ಅನಿರೀಕ್ಷಿತವಾಗಿ ಹಣದ ಹರಿವು ಶುರುವಾಗುತ್ತದೆ ಅಥವಾ ನಿಂತಿದ್ದ ಕೆಲಸಗಳಲ್ಲಿ ಚಲನೆ ಬರುತ್ತದೆ. ಈ ಉಪಾಯದ ಪರಿಣಾಮಗಳು: ಹಣದ ಒತ್ತಡ ನಿಧಾನವಾಗಿ ಕಡಿಮೆಯಾಗುವುದು, ಮನೆಯಲ್ಲಿ ಅಕಾರಣ ಜಗಳ ತಗ್ಗುವುದು, ಮಕ್ಕಳ ಮೇಲೆ ಗುರುರಕ್ಷೆ, ಮನಸ್ಸಿಗೆ ಭರವಸೆ ಮತ್ತು ಶಾಂತಿ. ಇವು ಎಲ್ಲವೂ ಗುರುಕೃಪೆಯ ಲಕ್ಷಣಗಳು. ಮುಂದಿನ ಭಾಗದಲ್ಲಿ ಈ ಶಕ್ತಿಯನ್ನು ಹಾಳು ಮಾಡುವ ಮಾಡಬಾರದ ತಪ್ಪುಗಳು. ತುಂಬಾ ಮುಖ್ಯವಾದ ಐದು ವಿಷಯಗಳು ಇವೆ. ಅದು ತಿಳಿದರೆ ನಿಮ್ಮ ಪೂಜೆ ಇನ್ನಷ್ಟು ಶುದ್ಧವಾಗುತ್ತೆ. ಭಾಗ ಆರು, ವರ್ಧಂತಿಯ ದಿನ ಮಾಡಬಾರದ ತಪ್ಪುಗಳು. ಬಹಳ ಜನರು ಒಂದು ತಪ್ಪು ಮಾಡುತ್ತಾರೆ, ಪೂಜೆ ಮಾಡ್ತಾರೆ, ಪ್ರಸಾದ ಕೊಡುತ್ತಾರೆ, ಆದರೆ ಅದೇ ದಿನ ಮಾಡಿದ ಕೆಲವು ಕೆಲಸಗಳು ಪೂಜೆಯ ಫಲವನ್ನು ಕಡಿಮೆ ಮಾಡಿಬಿಡುತ್ತವೆ. ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ನಾನ್ನೂರ ಮೂವತ್ತೊಂದನೇ ವರ್ಧಂತಿಯ ದಿನ ಈ ತಪ್ಪುಗಳನ್ನು ತಪ್ಪದೇ ತಪ್ಪಿಸಬೇಕು. ಮಾಂಸಾಹಾರ ಮತ್ತು ಮದ್ಯ. ಈ ದಿನ ಮಾಂಸಾಹಾರ, ಮದ್ಯ ಸಂಪೂರ್ಣ ನಿಷೇಧ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳು ಸಾತ್ವಿಕತೆ ಮೆಚ್ಚುವ ಗುರು. ಕೋಪ, ಜಗಳ, ನಿಂದನೆ, ಗುರುಕೃಪೆ ಶಾಂತ ಮನಸ್ಸಿನಲ್ಲಿ ಮಾತ್ರ ನೆಲೆಸುತ್ತದೆ. ಗಂಡ ಹೆಂಡತಿ ಜಗಳ, ಮಕ್ಕಳಿಗೆ ಗದರಿಕೆ, ಯಾರನ್ನಾದರೂ ನಿಂದನೆ ಈ ದಿನ ಸಾಧ್ಯವಾದಷ್ಟು ದೂರ ಇರಲಿ. ಮೂರು, ಸುಳ್ಳು ಮಾತು. ಸಣ್ಣ ಸುಳ್ಳು ಆದರೂ ಈ ದಿನ ಗುರುಶಕ್ತಿಗೆ ಅಡ್ಡಿಯಾಗುತ್ತದೆ. ಸತ್ಯ ಮತ್ತು ಮೌನ ಇವೇ ಈ ದಿನದ ಆಭರಣ. ನಾಲ್ಕು, ಅಶುದ್ಧತೆ. ಅಶುದ್ಧ ಬಟ್ಟೆ, ಅಶುದ್ಧ ಪಾತ್ರೆ, ಗೊಂದಲದ ಮನೆ ಇವು ಪೂಜೆಯ ಪರಿಣಾಮವನ್ನು ಕುಗ್ಗಿಸುತ್ತವೆ. ಐದು, ಅನುಮಾನ ಮತ್ತು ನಂಬಿಕೆ ಕೊರತೆ. ಇದರಿಂದ ಫಲ ಬರುತ್ತಾ ಅನ್ನೋ ಅನುಮಾನವೇ ಗುರುಕೃಪೆಗೆ ಅಡ್ಡಗೋಡೆ. ನಂಬಿಕೆ ಇರಲಿ, ಅದು ಸಾಕು. ಈ ಐದು ತಪ್ಪುಗಳನ್ನು ತಪ್ಪಿಸಿದರೆ ನೀವು ಮಾಡಿದ ಪೂಜೆ ಪೂರ್ಣ ಫಲ ಕೊಡುತ್ತೆ. ಈ ಲೋಕದಲ್ಲಿ ನಾವು ಎಲ್ಲರನ್ನೂ ಕರೆದರೆ ಬರೋದೇ ಇಲ್ಲ, ಆದರೆ ರಾಘವೇಂದ್ರ ಸ್ವಾಮಿಗಳು ಕರೆದರೆ ಖಂಡಿತ ಬರುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ನಾಲ್ಕು ನಾನ್ನೂರ ಮೂವತ್ತೊಂದನೇ ವರ್ಧಂತಿಯ ಈ ಪವಿತ್ರ ದಿನ ನೀವು ಮನಸ್ಸಿನಿಂದ ಮಾಡಿದ ಒಂದು ದೀಪ, ಒಂದು ಪಾಯಸ, ಒಂದು ಸಂಕಲ್ಪ ಅದೇ ನಿಮ್ಮ ಜೀವನಕ್ಕೆ ಹೊಸ ಬೆಳಕಾಗಬಹುದು. ಇದು ಕೇವಲ ಪೂಜೆ ಅಲ್ಲ, ಇದು ಗುರು ಮುಂದೆ ಶರಣಾಗತಿ. ನಿಮಗೆ ಈಗಲೇ ಯಾವುದಾದರೂ ಒಂದು ಸಮಸ್ಯೆ ನೆನಪಾಗುತ್ತಿದ್ದರೆ ಅದನ್ನು ಗುರುಗಳ ಪಾದಗಳಲ್ಲಿ ಇಡಿ. ಉತ್ತರ ಹೇಗೆ ಬರುತ್ತೆ ಅಂತ ನೀವು ಊಹಿಸೋದೂ ಇಲ್ಲ, ಆದರೆ ಉತ್ತರ ಖಂಡಿತ ಬರುತ್ತೆ. ಗುರು ರಾಘವೇಂದ್ರರು ನಿಮ್ಮ ಮನೆಗೆ ಶಾಂತಿ ತರಲಿ, ನಿಮ್ಮ ಬದುಕಿಗೆ ಸ್ಥಿರತೆ ತರಲಿ, ನಿಮ್ಮ ಮಕ್ಕಳಿಗೆ ಭವಿಷ್ಯ ಕೊಡಲಿ. ಈ ವಿಡಿಯೋ ನಿಮಗೆ ಒಂದು ಭರವಸೆ ಕೊಟ್ಟಿದ್ದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ಗುರು ಕೃಪೆ ಅಂತ ಬರೆಯಿರಿ. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಇನ್ನೊಬ್ಬರ ಜೀವನಕ್ಕೂ ಬೆಳಕು ಆಗಲಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು.